ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.
ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತು ಸಂತಾನಕ್ಕೋಸ್ಕರವಾಗಿ ಶ್ರೀ ವೇಣುಗೋಪಾಲ ಸ್ವಾಮಿ ಪೂಜೆ, ಸಂತಾನ ವೇಣುಗೋಪಾಲ ಸ್ವಾಮಿ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಮಗೆ ಈ ಪೂಜೆಗೆ ಬೇಕಿರುವಂಥದ್ದು ಒಂದು ಶ್ರೀಕೃಷ್ಣನ ಒಂದು ವಿಗ್ರಹ, ಬಾಲಕೃಷ್ಣನ ಒಂದು ವಿಗ್ರಹ. ಈ ವಿಗ್ರಹ ನಮಗೆ ನಮ್ಮ ಮನೆಯವರು ನನ್ನ ಮಗನ ಒಂದು ಬಸರಿ ಇದ್ದಾಗ ನನಗೆ ತೊಗೊಂಡು ಬಂದು ಕೊಟ್ಟಂಥದ್ದು ಇದು ವಿಗ್ರಹವನ್ನು. ಇದು ಒಮ್ಮೆ ನಾವು ಒಂದು ಜ್ಯುವೆಲರಿ ಶಾಪ್ಗೆ ಹೋಗಿದ್ದಾಗ ಅಲ್ಲಿ ಯಾರೋ ಇದನ್ನು ಮಾಡಿಸಿದ್ರು. ಇದರ ಜೊತೆಗೆ ಮತ್ತೊಂದು ಪುಟ್ಟ ಒಂದು ವೇಣುಗೋಪಾಲ ಸ್ವಾಮಿ ವಿಗ್ರಹ ಇದೆ, ಪುಟಾಣಿದು, ಇದಕ್ಕಿಂತ ಪುಟಾಣಿದಿದೆ ಅದು. ಮತ್ತು ಇದು ಎರಡನ್ನೂ ಕೂಡ ಯಾರೋ ಮಾಡಿಸಿದ್ರು, ಅವರು ತೊಗೊಂಡೋಗಿಲ್ಲ ಅಂತ ಹೇಳಿ ಅಲ್ಲೇ ಇಟ್ಟಿದ್ರು. ಅದನ್ನು ನಾವು ತೊಗೊಂಬಂದಿದ್ವು. ನಮಗೆ ಕೃಷ್ಣನೇ ಬರಬೇಕು ಅಂತ ಹೇಳಿ ತೊಗೊಂಡು ಬಂದಂಥ ಒಂದು ವಿಗ್ರಹ. ಈ ಥರ ಒಂದು ಪುಟಾಣಿ ವಿಗ್ರಹ ಬೇಕಾಗತ್ತೆ ನಿಮಗೆ. ಬೆಳ್ಳಿದೆ ಬೇಕು ಅಂತೇನಿಲ್ಲ, ಈಗ ಹಿತ್ತಾಳೆಯಲ್ಲೂ ಕೂಡ ಚಿಕ್ಕ ಚಿಕ್ಕ ವಿಗ್ರಹಗಳು ಸಿಕ್ಕತ್ತೆ. ಆ ರೀತಿ ಒಂದು ಪುಟಾಣಿ ವಿಗ್ರಹ ನಿಮಗಿದ್ರೂ ಸಾಕಾಗತ್ತೆ. ಸೊ ಈ ರೀತಿ ಒಂದು ಪುಟ್ಟ ವಿಗ್ರಹ. ಈ ಪುಟ್ಟ ವಿಗ್ರಹವನ್ನು ಒಂದು ಬಟ್ಲಲ್ಲಿ ಅಥವಾ ಒಂದು ಈ ಥರ ತಟ್ಟೆಯಲ್ಲಿ ಅಥವಾ ಒಂದು ಮಣೆಯ ಮೇಲೆ ಈ ರೀತಿ ಅದನ್ನು ಇಟ್ಕೋಬೇಕು. ಮೊದಲನೇದಾಗಿ ಈ ರೀತಿ ಒಂದು ಮಣೆಯ ಮೇಲೆ ಕೃಷ್ಣನ ವಿಗ್ರಹವನ್ನು ಇಟ್ಕೊಳ್ಳಿ. ಇಟ್ಕೊಂಡಾದಮೇಲೆ ದೀಪವನ್ನು ಬೆಳಗಿಸ್ಕೊಳ್ಳಿ. ದೀಪವನ್ನು ಬೆಳಗಿಸಾದ್ಮೇಲೆ ಗೋಪಾಲನಿಗೆ, ಗೋಪಾಲಕೃಷ್ಣನಿಗೆ ಅರಿಶಿಣ ಕುಂಕುಮವನ್ನು ಏರಿಸೋಣ.
ಪುಟ್ಟ ವಿಗ್ರಹ, ತುಂಬ ಸುಂದರವಾಗಿದೆ ಕೂಡ ವಿಗ್ರಹ ನೋಡಲಿಕ್ಕೆ. ಈ ರೀತಿ ಅರಿಶಿನ ಕುಂಕುಮನ ಇರಿಸ್ಕೊಂಡು ಪುಷ್ಪ ನಿಮ್ಮ ಹತ್ರ ಏನಿದೆಯೋ ಅದನ್ನು ಏರಿಸ್ಕೋಬೋದು, ಇಲ್ಲಾಂದರೆ ತುಳಸಿಯನ್ನು ಏರಿಸ್ಕೋಬೋದು. ನನ್ನ ಹತ್ರ ಈಗ ಯಾವುದೇ ಪುಷ್ಪ ಇಲ್ಲದೆ ಇರೋದ್ರಿಂದ ನಾನು ಅಕ್ಷತೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಪೂಜೆಯನ್ನು ನಾನು ನಿಮಗೆ ಆಫೀಸಲ್ಲಿ ಮಾಡಿ ತೋರಿಸ್ತಾ ಇರೋದು. ಹಾಗಾಗಿ ನನ್ನ ಬಳಿ ಇವಾಗ ಯಾವುದೂ ಇಲ್ಲ ಪುಷ್ಪ. ನಾನು ದೇವರಿಗೆಲ್ಲ ಮುಡಿಸ್ಬಿಟ್ಟಿದ್ದೀನಿ, ಖಾಲಿಯಾಗಿದೆ. ದೇವ್ರ ಫೋಟೋಯಿಂದ ತೆಗೆದಿಡಬೇಕಾಗತ್ತೆ. ಹಾಗಾಗಿ ಅಕ್ಷತೆಯನ್ನು ಹಾಕಿದ್ದೀನಿ, ಅನ್ಯತೆ ಯಾರು ಭಾವಿಸ್ಬಾರ್ದು. ಸೊ ಈ ದೇವರ ಒಂದು ಕೃಷ್ಣನ ಮೂರ್ತಿಯ ಮುಂದೆ ಕೃಷ್ಣನ ಎರಡು ಪುಟ್ಟ ಪಾದಗಳನ್ನು ಹಾಕೊಳ್ಳೋಣ. ಹೇಗೆ ಕೃಷ್ಣನ ಪುಟ್ಟ ಪಾದಗಳನ್ನು ಹಾಕೊಳ್ಳೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಒಂದು ಹಾಕ್ಕೊಂಡು ಒಂದು ಶಂಕುವಿನ ಆಕಾರದಲ್ಲಿ ಪಾದವನ್ನು ಹಾಕೋಬೇಕು. ಪುಟಾಣಿ ಪಾದ, ಕೃಷ್ಣಂದು ಪುಟ್ಟ ಪಾದ ಹಾಕ್ಕೊಂಡು ಅವನ 5 ಬೆರಳುಗಳು ನೋಡಿ, ಈ ರೀತಿ 5 ಬೆರಳುಗಳನ್ನು ಹಾಕ್ಕೊಂಡು ತದನಂತರ ಈ ಕಡೆನೂ ಕೂಡ ಅದೇ ರೀತಿ ಆಪೋಸಿಟ್ ಡೈರೆಕ್ಷನಲ್ಲಿ ಒಂದು ಪುಟ್ಟ ಪಾದವನ್ನು ಹಾಕ್ಕೊಳ್ಳೋಣ. ಈ ರೀತಿ ಮತ್ತೊಂದು ಪುಟ್ಟ ಪಾದ, ಇದಕ್ಕೆ 5 ಬೆರಳು. ಈ ರೀತಿ ಪುಟ್ಟ ಪಾದವನ್ನು ಹಾಕ್ಕೊಳ್ಳೋಣ. ಈ ಪುಟ್ಟ ಪಾದಕ್ಕೂ ಕೂಡ ನಾವು ಅರಿಶಿನ ಕುಂಕುಮವನ್ನು ಹಾಕ್ಕೋಬೇಕು. ಈ ರೀತಿ ದೇವರಿಗೆ, ಯಾವುದೇ ದೇವರಿಗೂ ಕೂಡ ನಾವು ಪೂಜೆ ಮಾಡುವಾಗ ದೇವರ ಮುಂದೆ ಒಂದು ರಂಗವಲ್ಲಿಯನ್ನು ಹಾಕಿ ಪೂಜೆ ಮಾಡಬೇಕು. ರಂಗವಲ್ಲಿ ಹಾಕದೇ ಇರುವಂಥ ಪೂಜೆಯನ್ನು ಭಗವಂತ ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳಿ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ನೀವು ಎಂಥದ್ದೇ ಪೂಜೆ ಮಾಡಿದ್ರು ಕೂಡ ಆ ಭಗವಂತನ ಮುಂದೆ ನಿಮಗೆ ಬರುವಂಥ ಎರಡೆಳೆ ರಂಗೋಲಿಯನ್ನು ಹಾಕಿ ಪೂಜೆ ಮಾಡಬೇಕು. ಈ ರೀತಿ ಪುಟ್ಟ ಪಾದವನ್ನು ನಾನು ಯಾಕೆ ಹಾಕದೆ ಇವತ್ತು ಕೃಷ್ಣನ ಮುಂದೆ ಅಂತ ಹೇಳಿದ್ರೆ, ನಿಮ್ಮ ಮನೆಗೆ ಆ ಪುಟ್ಟ ಕಾಲನ್ನು ಇಟ್ಕೊಂಡು ಆ ಕೃಷ್ಣ ಅಥವಾ ರಾಧೆ ಬರಲಿ ಅನ್ನುವಂಥ ಉದ್ದೇಶಕ್ಕೋಸ್ಕರವಾಗಿ. ಸೊ ಈ ರೀತಿ ಹಾಕೊಂಡ ಮೇಲೆ ನೀವು ಕೃಷ್ಣನಿಗೆ ಬೇಕಿದ್ದರೆ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೋಬಹುದು. ಅಥವಾ ಪಂಚಾಮೃತ ಅಭಿಷೇಕ ಮಾಡೋಕ್ಕೆ ನಮಗೆ ಶಕ್ತಿ ಇಲ್ಲ ಅನ್ನುವಂಥವ್ರು ಬರೀ ಹಾಲಿನಿಂದ ಅಭಿಷೇಕವನ್ನು ಮಾಡ್ಕೋಬಹುದು. ಹಾಲಿನಿಂದಲೂ ನಮಗಾಗಲಿಲ್ಲ ಅಂತ ಹೇಳಿದ್ರೆ ಒಂದು ಲೋಟ ನೀರಿನಿಂದ ಅಭಿಷೇಕವನ್ನು ಮಾಡ್ಕೋಬಹುದು. ಇಲ್ಲ ಅಂದರೂ ಕೂಡ ಈ ರೀತಿ ಪ್ರತಿದಿನವೂ ಕೂಡ ಕೃಷ್ಣನ ವಿಗ್ರಹವನ್ನು ನೀವು ಸ್ವಚ್ಛ ಮಾಡ್ಕೋಬೇಕು. ಆ ರೀತಿ ತಿರುಮಂಜನವನ್ನು ಮಾಡಿಕೊಂಡು ನೀವು ಕೃಷ್ಣನ ವಿಗ್ರಹವನ್ನು ಪುನಃ ಪ್ರತಿಷ್ಠಾಪನೆ ಮಾಡಬೇಕು. ಪ್ರತಿದಿನವೂ ಕೂಡ ಅದೇ ರೀತಿಯೇ ಮಾಡಬೇಕು. ಮೊದಲನೇ ದಿನ ನಾವು ಮಾಡೋದಕ್ಕೆ ಸಂಕಲ್ಪವನ್ನು ಮಾಡ್ಕೋಬೇಕು. ಸಂಕಲ್ಪಕ್ಕೆ ನೋಡಿ ಈ ರೀತಿ ಒಂದು ಕೈಯಲ್ಲಿ ಅಕ್ಷತೆ ಮತ್ತು ಒಂದು ಹೂವನ್ನು ಇಟ್ಕೊಳ್ಳಿ. ಹೂವನ್ನು ಇಟ್ಕೊಂಡು ಯಾರು ಮಾಡ್ತಿದ್ದೀರಿ ಹೆಣ್ಮಕ್ಳು, ಆ ಹೆಣ್ಮಕ್ಳು ಹೇಳ್ಕೋಬೇಕು, ಸತ್ಸಂತಾನ ಪ್ರಾಪ್ತ್ಯರ್ಥೇನ ಶ್ರೀ ಸಂತಾನ ಗೋಪಾಲ ಸ್ವಾಮಿ ಪೂಜನಂಚ ಕರಿಷ್ಯೆ ಅಂತ ಹೇಳಿ ಈ ಒಂದು ಅಕ್ಷತೆಯನ್ನು ಒಂದು ಉದ್ದರಣೆ ನೀರು ಹಾಕ್ಕೊಂಡು ಒಂದು ಪ್ಲೇಟ್ಗೆ ಬಿಟ್ಬಿಟ್ರೆ ಆಯಿತು. ಈ ಒಂದು ಸಂಕಲ್ಪವನ್ನು ಮೊದಲನೇ ದಿನ ಮಾತ್ರ ಮಾಡ್ಕೋಬೇಕು, ಪ್ರತಿದಿನ ಮಾಡುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಮಾಡಿಕೊಂಡ ಮೇಲೆ ಶ್ರೀಕೃಷ್ಣನಿಗೆ ವಿಶೇಷವಾಗಿ ಪ್ರತಿದಿನವೂ ಕೂಡ ಒಂದು ನೈವೇದ್ಯವನ್ನು ಇಡಬೇಕು. ಏನಾದರೂ ನೈವೇದ್ಯವನ್ನು ನೀವು ಇಡಬಹುದು.
ಶ್ರೀಕೃಷ್ಣನಿಗೆ ಇಷ್ಟವಾದಂತಹ ತಿಂಡಿಗಳನ್ನು ನೈವೇದ್ಯ ಇಡ್ಬೋದು, ಒಂದು ಲೋಟ ಹಾಲನ್ನು ನೈವೇದ್ಯ ಇಡ್ಬೋದು, ಸ್ವಲ್ಪ ಮೊಸರನ್ನವನ್ನು ನೈವೇದ್ಯ ಇಡಬಹುದು, ಅವಲಕ್ಕಿಯನ್ನು ನೈವೇದ್ಯ ಇಡ್ಬೋದು, ಗೊಜ್ಜವಲಕ್ಕಿ ನೈವೇದ್ಯ ಇಡಬಹುದು, ಅಥವಾ ಮೊಸರವಲಕ್ಕಿ ನೈವೇದ್ಯ ಇಡಬಹುದು. ಎಂಥದ್ದಾದರೂ ಪರವಾಗಿಲ್ಲ, ಪ್ರತಿದಿನವೂ ಕೂಡ ಕೃಷ್ಣನಿಗೆ ನೈವೇದ್ಯವನ್ನು ಇಡಬೇಕು. ಆ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಮಾಡಿದ ಮೇಲೆ ಶ್ರೀಕೃಷ್ಣನಿಗೆ ನೀವು ಆ ನೈವೇದ್ಯವನ್ನು ಈ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ, ಸಂತಾನ ಗೋಪಾಲ ಮಂತ್ರವನ್ನು ಹೇಳ್ಕೊಡ್ತೀನಿ. ಆ ಸ್ತೋತ್ರವನ್ನು ಪಾರಾಯಣ ಮಾಡಿ ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿಕೊಂಡು ಆ ಒಂದು ನೈವೇದ್ಯವನ್ನು ನೀವು ಪ್ರತಿದಿನ ಏನು ಸ್ವೀಕಾರ ಮಾಡ್ತೀರಿ ಆ ನೈವೇದ್ಯವನ್ನು ಸ್ವೀಕಾರ ಮಾಡುವಾಗ ಆ ಕೃಷ್ಣ ಪರಮಾತ್ಮನಲ್ಲಿ ಹೇಳ್ಕೋಬೇಕು, ನನಗೆ ನಿನ್ನಂಥ ಮುದ್ದಾದ ಒಂದು ಕಂದನನ್ನು ನನ್ನ ಮಡಿಲಲ್ಲಿ ಹಾಕೊಳ್ಳುವಂಥ ಭಾಗ್ಯವನ್ನು ನನಗೆ ಕೊಡು ಸ್ವಾಮಿ ಅಂತ ಹೇಳಿ ಆ ನೈವೇದ್ಯವನ್ನು ತಿನ್ನುವಾಗ ಆ ರೀತಿ ಹೇಳಿಕೊಂಡು ನೀವು ಆ ಭಗವಂತನಿಗೆ ನಮಸ್ಕಾರವನ್ನು ಮಾಡಿಕೊಂಡು ನನಗೆ ವರವನ್ನು ಕರುಣಿಸು, ನಾನು ಕೂಡ ನನ್ನ ಮಗುವನ್ನು ನನ್ನ ಕೈಯಲ್ಲಿ ಆಡಿಸುವಂಥ ಅವಕಾಶವನ್ನು ನನಗೆ ಮಾಡಿಕೊಡು, ನನಗೆ ಸಂತಾನವನ್ನು ಪ್ರಾಪ್ತಿ ಮಾಡು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಪ್ರಾರ್ಥನೆ ಮಾಡಿಕೊಂಡು ಆ ಪ್ರಸಾದವನ್ನು ನೀವು ಪ್ರತಿದಿನ ಸೇವಿಸಬೇಕು. ಪ್ರತಿದಿನ ಆ ಪ್ರಸಾದವನ್ನು ನೀವೇ ಸೇವಿಸಬೇಕು. ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಹಂಚಬಾರ್ದು ಆ ಪ್ರಸಾದವನ್ನು, ಮನೆಯವ್ರಿಗೂ ಕೂಡ ಹಂಚೋದು ಬೇಡ, ನೀವು ಮಾತ್ರ ಆ ಪ್ರಸಾದವನ್ನು ಸ್ವೀಕರಿಸಬೇಕು. ಏನಾದರೂ ನೈವೇದ್ಯವನ್ನು ಪ್ರತಿದಿನ ಕೃಷ್ಣನಿಗೆ ಇಡಬೇಕು. ಇದೇ ರೀತಿ ನೀವು 108 ದಿನ ಈ ಒಂದು ವ್ರತಾಚರಣೆಯನ್ನು ಮಾಡಬೇಕು. ಈ ಕೃಷ್ಣನ ಒಂದು ಸ್ತೋತ್ರವನ್ನು ಪ್ರತಿದಿನ ಪಾರಾಯಣ ಮಾಡಬೇಕು. ಪ್ರತಿದಿನ ಇದೇ ರೀತಿ ನೀವು ಪೂಜೆಯನ್ನು ಮಾಡ್ಕೋಬೇಕು. ಪ್ರತಿದಿನವೂ ಕೂಡ ವಿಗ್ರಹವನ್ನು ನೀವು ತೆಗಿಬೇಕು. ಆ ವಿಗ್ರಹವನ್ನು ತೆಗೆದು ನೀವು ತಿರುಮಂಜನವನ್ನು ಮಾಡಿ ಮತ್ತೆ ನೀವು ಯಥಾ ಪ್ರಕಾರ ಅದೇ ರೀತಿ ನೀವು ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಬೇಕು. ಈ ರೀತಿ ಪ್ರತಿಷ್ಠಾಪನೆಯನ್ನು ಮಾಡಿ ನೀವು ಪ್ರತಿದಿನ ಪೂಜೆ ಮಾಡ್ತಾ ಬಂತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಆ ಕೃಷ್ಣನ ಅನುಗ್ರಹ ಆಗತ್ತೆ ಅಂತ ಹೇಳಿ. ಯಾಕಂದರೆ ಮಕ್ಕಳು ಸಾಮಾನ್ಯವಾಗಿ ನಮಗೆ ಹೆಣ್ಮಕ್ಳಿಲ್ಲ ಗಂಡು ಮಕ್ಕಳಿಲ್ಲ ಅಂತ ಹೇಳಿದ್ರೆ ಬಹಳ ನೋವಾಗುವಂಥ ಸನ್ನಿವೇಶ. ಅಂಥದ್ರಲ್ಲಿ ಮಕ್ಕಳೇ ಇಲ್ಲ ಅಂದಾಗ ಅವರಿಗೆ ಎಷ್ಟು ನೋವಿರುತ್ತೆ ಅಂತ ನಾನು ಖಂಡಿತ ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ. ನಮ್ಮ ಮನೆಯಲ್ಲಿ ಪಕ್ಕದಲ್ಲಿ ಒಬ್ಬರು ಇದ್ದರು, ಅವ್ರ ಹೆಸರು ತಗೊಳ್ಳೋದು ಬೇಡ. ಅವರಿಗೆ ತುಂಬ ಒಂದು 10 ವರ್ಷದಿಂದನೂ ಕೂಡ ಮಕ್ಕಳಾಗಿರಲಿಲ್ಲ. ನನಗೆ ನನ್ನ ಮಗ ಹುಟ್ಟಿದಂಥ ಸಮಯ, ಆಗ ಅವನಿಗೆ ಸ್ವಲ್ಪ ಬಿಸಿಲಲ್ಲಿ ಇಟ್ಕೊಳ್ಳೋಕ್ಕೆ ಅಂತೇಳಿ ನಾನು ಆಚೆಗಡೆ ನಿಲ್ಲಿಸ್ಕೊಳ್ತಾ ಇದ್ದೆ ಅವನು. ಆಗ ಅದೇ ಟೈಮ್ಗೆ ಆಕೆನೂ ಕೂಡ ಆಚೆ ಬರ್ತಾಯಿದ್ರು. ಒಂದೆರಡು ಮೂರು ದಿನ ನನ್ನ ಮಗನ ನಾನು ಹಿಡ್ಕೊಂಡಿರೋದನ್ನ ಆಕೆ ಅಬ್ಸರ್ವ್ ಮಾಡಿದ್ದಾರೆ. ತದನಂತರ ಆಕೆ ಏನು ಮಾಡಿದ್ರು, ಒಂದಿನ ನನ್ನ ಹತ್ರ ಬಂದು ನಿಮ್ಮ ಮಗನ ನಾನು ಎತ್ಕೋಬೋದಾ ಅಂತ ಕೇಳಿದ್ರು. ನನಗೆ ಆಗ ಯಾಕೆ ಕೇಳ್ತಿದ್ದಾಳೆ ಈಕೆ ಅಂತ ನನಗೆ ಗೊತ್ತಾಗಲಿಲ್ಲ. ಎತ್ಕೊಳ್ಳಿ, ಅದರಲ್ಲೇನಿಲ್ಲ ಅಂತ ಹೇಳಿದೆ. ಆಗ ಆಕೆ ಪಾಪ ಇರೋ ಸತ್ಯವನ್ನು ಹೇಳಿದ್ಲು, ನನಗೆ ಈ ರೀತಿ 10 ವರ್ಷ ಆಗಿದೆ ಮದುವೆ ಆಗಿ, ಆದರೆ ನನಗೆ ಇನ್ನೂ ಮಕ್ಕಳಾಗಿಲ್ಲ. ನಮ್ಮ ಹಳ್ಳಿಯಲ್ಲೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಮಕ್ಕಳಾಗಿಲ್ಲದೆ ಇರುವಂಥವ್ರಿಗೆ ಅವರ ಮಕ್ಕಳನ್ನು ಕೊಡೋದಿಲ್ಲ ಎತ್ಕೊಳ್ಳೋಕ್ಕೆ. ಹಾಗಾಗಿ ನಾನು ಯಾವ ಮಕ್ಕಳನ್ನು ಕೂಡ ಎತ್ಕೊಳ್ಳೋದನ್ನೇ ಬಿಟ್ಬಿಟ್ಟಿದ್ದೀನಿ ನಾನು. ಹಾಗಾಗಿ ನಿಮ್ಮನ್ನು ಕೇಳ್ತಾ ಇದ್ದೀನಿ, ಯಾಕಂದರೆ ನೀವು ನಾನು ಎತ್ಕೊಂಡ್ಮೇಲೆ ಬೇಜಾರು ಮಾಡ್ಕೋಬಾರ್ದಲ್ವ, ಅಯ್ಯೋ ನನ್ನ ಮಗನ್ನ ಇವ್ರು ಎತ್ಕೊಂಡ್ಬಿಟ್ರಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೋಬಾರ್ದಲ್ವ ಅಂತ ಹೇಳಿ ಆಕೆ ನನ್ನನ್ನು ಕೇಳಿ ಆ ರೀತಿ ಹೇಳಿ ನನ್ನ ಮಗನ ಎತ್ಕೊಂಡ್ರು. ಆಗ ನನಗೆ ಭಾಳ ಬೇಜಾರಾಯಿತು. ನಾನು ಅವರಿಗೆ ಒಂದೇ ಮಾತು ಹೇಳಿದೆ, ಅದೆಲ್ಲ ಏನೂ ಇಲ್ಲ, ಭಗವಂತ ಕಂಡುಬಿಟ್ರೆ ಎಷ್ಟೊತ್ತಿನ ಕೆಲಸ ಅದು, ಖಂಡಿತವಾಗ್ಲೂ ಬೇಜಾರು ಮಾಡ್ಕೋಬೇಡಿ, ಎತ್ಕೊಳ್ಳಿ, ತೊಂದರೆ ಇಲ್ಲ ಅಂತ ಹೇಳಿ ನನ್ನ ಮಗನನ್ನು ಅವ್ರ ಕೈಗೆ ಕೊಟ್ಟೆ. ಈ ರೀತಿ ಮಕ್ಕಳಿಲ್ಲದೆ ಇರೋರಿಗೆ ಅವಮಾನಗಳು ಅವಮಾನಗಳು ಎಷ್ಟು ಅವಮಾನಗಳಾಗುತ್ತೆ ಅಂದರೆ ಅಷ್ಟು ಅವಮಾನಗಳಾಗುವಂಥದ್ದು. ಹಾಗಾಗಿ ಸಂತಾನ ಗೋಪಾಲ ಮಂತ್ರವನ್ನು ಹೇಳ್ಕೊಂಡು ನೀವು ಪ್ರತಿದಿನವೂ ಕೂಡ ಈ ರೀತಿ ಸಂತಾನ ಗೋಪಾಲ ಸ್ವಾಮಿಯ ಪೂಜೆಯನ್ನು ಮಾಡ್ಕೊಂಡು ಬರ್ತಾ ಬಂತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಅನುಗ್ರಹ ಆಗುತ್ತೆ ಅಂತ ಹೇಳಿ ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇರ್ತೀರಿ, ನಮಗೆ 11 ವರ್ಷದಿಂದ ಮಕ್ಕಳಿಲ್ಲ, 10 ವರ್ಷದಿಂದ ಮಕ್ಕಳಿಲ್ಲ ಮೇಡಮ್, ನನಗೆ ಯಾವುದಾದ್ರೂ ಒಂದು ವ್ರತವನ್ನು ಹೇಳ್ಕೊಡಿ ಅಂತ ಹೇಳಿ. ಹಾಗಾಗಿ ಅಂಥವರಿಗೋಸ್ಕರ ಈ ವ್ರತವನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದು ಮಕ್ಕಳಿಲ್ಲ ಅನ್ನುವಂಥವ್ರಿಗಿಂತ ಹೆಚ್ಚಾಗಿ ಗಂಡು ಮಕ್ಕಳ ಅಪೇಕ್ಷೆ ಇರುತ್ತೆ, ಕೆಲವೊಬ್ಬರಿಗೆ ಹೆಣ್ಮಕ್ಳ ಅಪೇಕ್ಷೆ ಇರುತ್ತೆ. ಈ ರೀತಿ ಅಪೇಕ್ಷೆ ಇದ್ದವರು ಕೂಡ ನೀವು ಸಂಕಲ್ಪದಲ್ಲಿ ಅದನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಬಹುದು. ಸೊ ಸರಳವಾಗಿ ಮಾಡುವಂಥ ಒಂದು ಪೂಜೆ, ಯಾವುದೇ ರೀತಿ ಕಟ್ಟುಪಾಡುಗಳು ಈ ಪೂಜೆಗೆ ಇರೋದಿಲ್ಲ. ಸೊ ನಿಮಗೂ ಕೂಡ ಅನುಕೂಲವಾಗುತ್ತೆ ಈ ಪೂಜೆ ಅಂತ ನಾನು ಭಾವಿಸ್ತೀನಿ. ಬನ್ನಿ ಹಾಗಿದ್ರೆ ಈಗ ಶ್ಲೋಕ ನೋಡೋಣ, ಹೇಗೆ ಹೇಳ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಹಾಗಿದ್ರೆ ಈಗ ಸಂತಾನ ಗೋಪಾಲ ಮಂತ್ರವನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದು ಸ್ವಲ್ಪ ನಿಮಗೆ ದೊಡ್ಡದೇ ಶ್ಲೋಕ ಇದು. ಆ್ಯಕ್ಚುಲಿ ಇದು 101 ಸಾಲುಗಳು ಬರುತ್ತೆ, ಅಂದರೆ 101 ಏನು ಹೇಳ್ತಾರೆ ಶ್ಲೋಕಗಳು ಬರುತ್ತೆ. ಹೇಳ್ಕೋಬಹುದು ಖಂಡಿತವಾಗ್ಲೂ, ಯಾಕಂದರೆ ಇದು ಅಷ್ಟು ಕಷ್ಟವಾದಂತಹ ಸಂಸ್ಕೃತದಲ್ಲಿ ಇಲ್ಲ, ಸ್ವಲ್ಪ ಸರಳವಾದಂತಹ ಭಾಷೆಯಲ್ಲಿ ಇರೋದ್ರಿಂದ ಧಾರಾಳವಾಗಿ ಇದನ್ನು ಹೇಳ್ಕೋಬಹುದು. ಆದರೆ ಹೇಳ್ಕೊಳ್ಳೋದ್ರಿಂದ ಬಹಳ ಒಳ್ಳೆಯದು. ಪ್ರತಿದಿನ ಇದು ನೀವು ಪೂಜೆ ಆದಮೇಲೆ ಒಮ್ಮೆ ಹೇಳ್ಕೊಳ್ಳೇಬೇಕು. ಈಗ ನಾನೊಂದು 5-6 ಪ್ಯಾರ ಮಾತ್ರ ನಿಮಗೆ, ಅಂದರೆ 5-6 ಶ್ಲೋಕ ಮಾತ್ರ ಹೇಳಿ ತಿಳಿಸ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾಕಂದರೆ ತುಂಬ ದೊಡ್ಡದಿದೆ ಇದು ಶ್ಲೋಕ ಪೂರ್ತಿ ಹೇಳೋಕ್ಕೆ ನಾನು. ನೀವು ಅದನ್ನು ಹೇಳ್ಕೋಬಹುದು. ಅಥವಾ ನಿಮ್ಗೇನಾದರೂ ಹೇಳೋಕ್ಕಾಗ್ತಾ ಇಲ್ಲ ಮೇಡಮ್, ನೀವು ಒಂದ್ಸತಿ ಹೇಳಿ ಹಾಕಿ ಅಂತ ಹೇಳಿ ನೀವೇನಾದರೂ ಕಮೆಂಟಲ್ಲಿ ತಿಳಿಸಿದ್ರೆ ಬೇಕಾದರೆ ನಾನು ಒಂದು ವೀಡಿಯೋ ಅದಕ್ಕೋಸ್ಕರ ನಾನು ಮಾಡಿ ಹಾಕ್ತೀನಿ. ಸೊ ಇವತ್ತೊಂದು 5-6 ಶ್ಲೋಕ ಮಾತ್ರ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ಶ್ರೀಶಂ ಕಮಲಪತ್ರಾಕ್ಷಂ ದೇವಕೀ ನಂದನಂ ಹರಿಂ ಸುತ ಸಂಪ್ರಾಪ್ತಯೇ ಕೃಷ್ಣಂ ನಮಾಮಿ ಮಧುಸೂದನಂ. ನಮಾಮ್ಯಹಂ ವಾಸುದೇವಂ ಸುತ ಸಂಪ್ರಾಪ್ತಯೇ ಹರಿಂ ಯಶೋದಾಂಕಗತಂ ಬಾಲಂ ಗೋಪಾಲಂ ನಂದನಂದನಂ. ಅಸ್ಮಾಕಂ ಪುತ್ರಲಾಭಾಯ ಗೋವಿಂದಂ ಮುನಿವಂದಿತಂ ನಮಾಮ್ಯಹಂ ವಾಸುದೇವಂ ದೇವಕೀ ನಂದನಂ ಸದಾ. ಗೋಪಾಲಂ ಡಿಂಬಕಂ ವಂದೇ ಕಮಲಾಪತಿಮಚ್ಯುತಂ ಪುತ್ರ ಸಂಪ್ರಾಪ್ತಯೇ ಕೃಷ್ಣಂ ನಮಾಮಿ ಯದುಪುಂಗವಂ. ಪುತ್ರಕಾಮೇಷ್ಟಿಫಲದಂ ಕಂಜಾಕ್ಷಂ ಕಮಲಾಪತಿಂ ದೇವಕೀನಂದನಂ ವಂದೇ ಸುತ ಸಂಪ್ರಾಪ್ತಯೇ ಮಮ. ಪದ್ಮಾಪತೆ ಪದ್ಮನೇತ್ರ ಪದ್ಮನಾಭ ಜನಾರ್ದನ ದೇಹಿ ಮೇ ತನಯಂ ಶ್ರೀಶ ವಾಸುದೇವ ಜಗತ್ಪತೆ. ಯಶೋದಾಂಕಗತಂ ಬಾಲಂ ಗೋವಿಂದಂ ಮುನಿವಂದಿತಂ ಅಸ್ಮಾಕಂ ಪುತ್ರಲಾಭಾಯ ನಮಾಮಿ ಶ್ರೀಶಮಚ್ಯುತಂ. ಶ್ರೀಪತೆ ದೇವದೇವೇಶ ದೀನಾರ್ತಿಹರಣಾಚ್ಯುತ ಗೋವಿಂದ ಮೇ ಸುತಂ ದೇಹಿ ನಮಾಮಿ ತ್ವಾಂ ಜನಾರ್ದನ ಅಂತ ಹೇಳಿ ಒಂದು 8 ಶ್ಲೋಕವನ್ನು ಹೇಳಿದ್ದೀನಿ. ಖಂಡಿತ ನೀವು ಇದನ್ನು ಹೇಳ್ಕೊಳ್ಳಿ. ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಈ ಶ್ಲೋಕವನ್ನು ನಿಮಗೆ ಬರೆದು ಹಾಕ್ತೀನಿ. ಸೊ ತುಂಬ ಸರಳವಾದಂಥ ಒಂದು ಪೂಜೆ ಸ್ನೇಹಿತರ. ಅಂತ ಕಷ್ಟಪಟ್ಟು ನಾವು ಪೂಜೆ ಮಾಡಬೇಕು ಅಥವಾ ಉಪವಾಸ ಮಾಡಬೇಕು ಆ ಥರ ಎಲ್ಲ ಏನಿಲ್ಲ. ಆರಾಮಾಗಿ ನೀವು ಈ ಪೂಜೆನ ಮಾಡಬೇಕು. ಆದರೆ ಮಾಡಬಹುದು. ಆದರೆ ಖಂಡಿತವಾಗ್ಲೂ ಇದರ ನೀವು ಬೆಳಗ್ಗೆನೇ ಮಾಡ್ಕೋಬೇಕು, ಯಾವುದೇ ಕಾರಣಕ್ಕೂ ಸಂಜೆ ಪೂಜೆ ಮಾಡಬೇಡಿ. ಸಾಧ್ಯವಾದಷ್ಟು ನೀವು ಬೆಳಗ್ಗೆನೇ ಇದನ್ನು ಮಾಡ್ಕೋಬೇಕು. ಸಮಯನೇ ಇಲ್ಲ ಮೇಡಮ್ ಅಂತ ಹೇಳಿದ್ರೆ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದೇಳಿ, ಬೇಗ ಎದ್ದು ನೀವು ಬೆಳಗ್ಗಿನ ಜಾವ ಆದರೂ ಸರಿ ಈ ಪೂಜೆಯನ್ನು ನೀವು ಮಾಡ್ಕೋಬೇಕು. ಇದರಲ್ಲಿ ಏನು ಅಂತ ತುಂಬ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ತೊಗೊಳ್ಳುವಂಥದ್ದು ಏನು ಕೆಲಸ ಇಲ್ಲ. ನಿಮಗೆ ಶ್ಲೋಕ ಒಂದು ಹೇಳ್ಕೋಬೇಕು ಅನ್ನೋದು ಬಿಟ್ಟರೆ, ಶ್ಲೋಕನೂ ಸರಳವಾಗಿರೋದ್ರಿಂದ ಒಂದು ಕಾಲು ಗಂಟೆಯಲ್ಲಿ ಹೇಳಬಹುದು ಅಂತ ಏನು ಕಷ್ಟ ಇಲ್ಲ. ತುಂಬ ಸರಳವಾದಂತಹ ಪೂಜೆ, ನಿಮಗೇನು ಅಂತ ಕಷ್ಟವಾದಂತಹ ಪೂಜೆ ಇಲ್ಲ. ಆದರೆ ನಮಗೇನಾದರೂ ಒಂದು ವರ ಬೇಕು ಅಂದರೆ ಖಂಡಿತ ಕಷ್ಟ ಪಡಲೇಬೇಕು ಅಂತ ಹೇಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಹೇಗೆ ಅನಿಸ್ತು ಈ ವಿಡಿಯೋ ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಬರುತ್ತೆ ತಿಳಿಸಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಲ್ಲಿ ಯಾರಿಗಾದರೂ ಈ ರೀತಿ ಮಕ್ಕಳು ಬೇಕು ಅನ್ನುವಂಥವ್ರು ಖಂಡಿತ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ, ಹೋಗಿ ಬರಲಾ?